ಆವೇದ ಒಂಚೂರ್ ಎಲ್ಲೋ ಪೇಶನ್ಸ್ ಇಂದ ಕಾದು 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 ಒಂಚೂರ್ ರೆಸ್ಟ್ಲೆಸ್ ಆದಾಗ ನಿಮ್ಮ ಜರ್ನಿ ಒಂದ್ಸಲ ನೆನಪು ಮಾಡ್ಕೊಂಡ್ರೆ ಸಾಕು ಸರ್ ಆ ಇನ್ಸ್ಪಿರೇಷನ್ ಅಲ್ಲೇ ಸಿಕ್ಕ ಏನು ಏನ್ ಹೇಳ್ತೀರಾ ಈ ಸಿನಿಮಾ ಟೀಮ್ಗೆ ಫಸ್ಟ್ ಆಫ್ ಆಲ್ ಅನೀಶ್ ಅವರಿಗೆ ಐ ವಿಶ್ ಆಲ್ ದ ವೆರಿ ಬೆಸ್ಟ್ ಅನೀಶ್ ದಟ್ಸ್ ಆಲ್ ಐ ವುಡ್ ಲೈಕ್ ಟು ಸೇ ನಿಮ್ಗೆ ಒಳ್ಳೇದಾಗ್ಲಿ ಆರಾಮ್ ಅರವಿಂದ ಸ್ವಾಮಿ ನನಗೆ ಟೈಟ್ಲು ತುಂಬ ಇಷ್ಟ ಆಯಿತು ಅಭಿ ಆ್ಯಕ್ಚುಲಿ ನಿಮ್ಮ ಟೀಮಲ್ಲಿರೋ ಒಬ್ರಿಗೊಬ್ಬರಿಗೆ ಆ ಪ್ರೀತಿ ಕೊಡ್ತಾ ಇದ್ದೀರಲ್ಲ ಇಂಟ್ರೆಸ್ಟ್ ಇದೆ ನಮ್ಮ ಹೀರೋ ಬೆಳಿಬೇಕಂತ ನೀವು ಹೀರೋಗೆ ಸಪೋರ್ಟ್ ಮಾಡಿ ನಮ್ಮ ಪ್ರೊಡ್ಯೂಸರ್ ಒಳ್ಳೇದಾಗಲಿ ಅಂತ ಹೀರೋ ಮಾತಾಡ್ತಾ ಇದ್ದಾರೆ ನನಗೆ ಆ ಫೀಲಿಂಗೇ ತುಂಬ ಇಷ್ಟ ಆಯಿತು ಬಹಳ ಒಳ್ಳೇದು ಆಮೇಲೆ ಸುಖ ಇರೋ ಕಡೆನೇ ನೋವು ಬರೋದು ಸಕ್ಸಸ್ ಆದಮೇಲೆ ಫೇಲ್ಯೂರೇ ಬರೋದು ಫೇಲ್ಯೂರ್ ಆದಮೇಲೆ ಮತ್ತೆ ಸಕ್ಸಸ್ ಬರೋದು ಸೊ ಈ ನಿಜಾಂಶನ ತಿಳ್ಕೋಬೇಕು ಮಧ್ಯದಲ್ಲಿ ಈ ಜರ್ನಿ ಅನ್ನೋ ಜಾಗದಲ್ಲಿ ತಾಳ್ಮೆ ಇರಬೇಕು ನನಗೆ ಬಹುಶಃ ನನ್ನ ಅದೃಷ್ಟನೋ ನಾನು ಅದೃಷ್ಟ ಮಾಡಿಲ್ಲ ಅಂತ ತುಂಬಾ ಕಡೆ ಹೇಳಿದ್ದೀನಿ ಬಹುಶಃ ನಮ್ಮ ಹಾರ್ಡ್ ವರ್ಕ್ ನನ್ನ ನಾನು ಬರ್ತಿರೋ ನಮ್ಮ ನಿರ್ದೇಶಕರು ನಮ್ಮ ಸೂರ್ಯ ಅವರು ಇಲ್ಲೇ ಆದರೆ ಬಗೀರ ಯಾವ ಲಕ್ಕಿಂದ ಅಲ್ಲ ಬಗೀರ ಆಗಿದ್ದು ಬಗೀರ ಆಗಿದ್ದು ಒಂದು ಹಾರ್ಡ್ ವರ್ಕ್ ಇಂದ ಒಬ್ಬರ ಶ್ರಮದಿಂದ ಅವರು ಪಟ್ಟಂತ ಅವ್ರಿಟ್ಟಂತ ಒಂದು ಇಂಟ್ರೆಸ್ಟ್ ಜೊತೆಗೆ ಪಟ್ಟಂತ ಶ್ರಮದಿಂದ ನಮಗೆ ಸಕ್ಸಸ್ ಸಿಕ್ತು ಆದ್ರೆ ಸಕ್ಸಸ್ ಕೊಡೋದು ಇಲ್ಲಿರೋರು ಯಾರು ಅಲ್ಲ ಅನೀಶ್ ಅಭಿಮಾನಿಗಳು ಮಾತ್ರ ಇಲ್ಲಿರೋರೆಲ್ಲ ನಾವು ತಲುಪಿಸ್ತೀವಿ ಅಷ್ಟೇ ನಮ್ಮ ಅಭಿಮಾನಿ ದೇವರುಗಳ ತಲುಪಿಸ್ಬೋದು ಜೊತೆಗೆ ನಿಂತ್ಕೊಂಡು ನೋಡ್ಬೇಕಾಗಿರೋದು ನಮ್ಮ ಅಭಿಮಾನಿಗಳು ಸೊ ಹಾಗಾಗಿ ಕರ್ಕೊಂಡು ಹೋಗೋರು ನಮ್ಮ ಮಾಧ್ಯಮದವರು ಡಿಜಿಟಲ್ಲು ಮೀನ್ಸ್ ಅವರು ಇವರೆಲ್ಲ ಸಪೋರ್ಟ್ ಮಾಡ್ತಾರೆ ಸೊ ಹಾಗಾಗಿ ನಿಮಗೆ ನಾನು ಐ ವಿಶ್ ಯು ಹೋಲ್ ಆಟಡ್ಲಿ ಆಲ್ ದ ವೆರಿ ಬೆಸ್ಟ್ ಡೋಂಟ್ ವರಿ ಯು ವಿಲ್ ಗೆಟ್ ದ ಸಕ್ಸಸ್ ನಿಮ್ಗೆ ಒಳ್ಳೇದಾಗೆ ಆಗುತ್ತೆ ಜಸ್ಟ್ ವೈಟ್ ಫಾರ್ ದ ರೈಟ್ ಟೈಮ್ ಅಷ್ಟೇ ಅಂಡ್ ಮಿಲನ್ ಅವರು ಇದ್ದಾರೆ ಐ ಆಮ್ ಸೋ ಪ್ರೌಡ್ ಆಫ್ ಯು ಮ್ಯಾಡಮ್ ನನಗೆ ಬಹಳ ಖುಷಿ ಆಯ್ತು ಈ ಒಂದು ಟೈಮಲ್ಲೂ ನೀವು ಪ್ರಮೋಷನ್ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದೀರಾ ಅಂತ ಐ ಆಮ್ ವೆರಿ ಪ್ರೌಡ್ ಆಫ್ ಯು ಐ ಥಿಂಕ್ ಬಹುಶಃ ಎಲ್ಲ ಆರ್ಟಿಸ್ಟು ಈ ಒಂದು ವಿಚಾರದಲ್ಲಿ ಸ್ವಲ್ಪ ಕಾಳಜಿ ವಹಿಸಿ ಸಿನಿಮಾ ಅಲ್ಲ ಮುಖ್ಯ ಸಿನಿಮಾ ರಿಲೀಸ್ ಟೈಮಲ್ಲೂ ಎಲ್ಲರ ಜೊತೆ ನಿರ್ಮಾಪ ಜೊತೆ ನಿಂತ್ಕೊಂಡು ಪ್ರಮೋಟ್ ಮಾಡೋದ್ರಲ್ಲಿ ಸ್ವಲ್ಪ ಸಪೋರ್ಟಿವ್ ಆಗಿದ್ರೆ ಇನ್ನು ಇನ್ನು ಒಳ್ಳೇದು ಅಂತ ಅನ್ಕೋತೀನಿ ಅಮ್ಮ ನಿಮಗೂ ಒಳ್ಳೇದಾಗ್ಲಿ ಗಾಡ್ ಬ್ಲೆಸ್ ಯು ಅಂಡ್ ಇಲ್ಲೋ ಕಲಾವಿದ್ರಿಗೆ ಗುರುವೇ ನಿಮ್ಮ ಯೂಟ್ಯೂಬ್ ಚಾನೆಲ್ ಬಗ್ಗೆ ತುಂಬಾ ಕೇಳಿದೆ ಒಳ್ಳೆದಾಗ್ಲಿ ನಾವು ಚೆಕ್ ಮಾಡ್ತೀವಿ ಇವತ್ತು ಸರಿಯಾಗಿ ನೋಡ್ತೀವಿ ಒಳ್ಳೆದಾಗ್ಲಿ ಕೂತ್ಕೊಳ್ಳಿ ಅಂಡ್ ಆಲ್ ದ ವೆರಿ ಬೆಸ್ಟ್ ಈ ಕ್ಯಾಮ್ರಾಗಳ ಮೂಲಕ ಪ್ರತಿಯೊಬ್ಬ ಕನ್ನಡಿಗರಿಗೂ ಸಿನಿಮಾ ಪ್ರೇಕ್ಷಕರಿಗೂ ನಾನು ಹೇಳೋದೇನು ಅಂದ್ರೆ ನಮ್ಮ ಡೈರೆಕ್ಟರ್ ಸೂರ್ಯ ಅವರು ಹೇಳಿದಾಗ ಯಾವ ರಿವ್ಯೂಸ್ನೂ ಫಸ್ಟ್ ನೋಡಬೇಡಿ ನಿಮ್ಮ ಮನಸ್ಸಿನಿಂದ ಒಂದು ಒಳ್ಳೆ ಕನ್ನಡ ಸಿನಿಮಾ ಅನ್ಕೊಂಡು ನೋಡಿ ಯಾಕೆಂದ್ರೆ ಇವತ್ತು ಒಳ್ಳೆ ಗಂಡ ಹೆಂಡತಿ ಮಕ್ಕಳು ನೋಡುವಂತ ಸಿನಿಮಾಗಳು ಬಹಳ ಕಮ್ಮಿ ಬಹಳಷ್ಟು ಸುಲಭವಾಗಿ ಬರಕ್ ಆಗಲ್ಲ ಮೂಡಕ್ಕೂ ಆಗಲ್ಲ ಬಟ್ ಇದು ನಡೆದಿದೆ ಅನಿಸ್ತಾ ಇದೆ ತುಂಬಾ ಚೆನ್ನಾಗಿತ್ತು ಟ್ರೈಲರು ಯುಕ್ ಸೂಪರ್ ಸಕದ ಕಾಣಿಸ್ತೀರಾ ಕಾಣಿಸ್ತೀರ ಅಂಡ್ ಒಂದು ನಾನು ಬುಂಚನೂ ಹೇಳಿದಿನಿ ಇವತ್ತಿಗೂ ಹೇಳ್ತೀನಿ ನನಗೆ ನಿಮ್ಮ ಡ್ಯಾನ್ಸ್ ತುಂಬಾ ಇಷ್ಟ ನಿಮ್ಮ ಒಂದು ಆಟಿಟ್ಯೂಡ್ ತುಂಬಾ ಇಷ್ಟ ಆನ್ ಸ್ಕ್ರೀನು ಎಲ್ಲೋ ಭಗವಂತ ಸರ್ಯಾಗ್ ಬರೀತಾನೆ ಕಾಯ್ದಾಗ ಅಷ್ಟೇ ಈಗ ಬರ್ದಿದ್ರೆ ಈಗ ಬರ್ದು ಬಿಡಿದಾನೆ ಆಲ್ರೆಡಿ ನಿಮಗೆ ಒಳ್ಳೇದಾಗುತ್ತೆ ಚೆನ್ನಾಗಿ ದುಡ್ಡು ಎಳಿಸ್ಲಿ ನಮಗೊಂದು ಒಂದು ಸಿನಿಮಾ ರೆಡಿ ಮಾಡ್ಕೊಳ್ಳಿ ನೋಡೋಣ ಅಂಡ್ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ ಅಂಡ್ ಡೈರೆಕ್ಟರ್ ಸರ್ ಮದ್ವೆ ಆಗ್ತಿದಾರೆ ಅಂತ ಕೇಳಿದೆ ಬಹಳ ಖುಷಿ ಆಗ್ತಾ ಇದೆ ನನಗೆ ಇಷ್ಟ ಖುಷಿ ಆಗ್ತಿದೆ ಅಂದ್ರೆ ತುಂಬಾ ಖುಷಿ ಆಗ್ತದೆ ನಿಮಗೆ ಸಿನಿಮಾ ಟೆನ್ಷನ್ ಕೊಡಲ್ಲ ಸಕ್ಸಸ್ಫುಲ್ ಆಗಿರುತ್ತೆ ಮದ್ವೆ ಆದ್ಮೇಲೆ ಅಸ್ಲಿ ಕ್ವಶನ್ ಮಾರ್ಕ್ ಲೈಫ್ ಸ್ಟಾರ್ಟ್ ಆಗುತ್ತೆ ಆ ಟೆನ್ಷನ್ ಹೆಂಗ್ ನೋಡಿದಾಗ ಯೋಚನೆ ಮಾಡಿ ಸಿನಿಮಾ ಬಿಟ್ಬಿಡಿ ಅಭಿಮಾನಿಗಳು ನೋಡ್ಕೋತಾರೆ ಪ್ರೇಕ್ಷಕರು ನೋಡ್ಕೋತಾರೆ ನಿಮ್ಗೆ ಸಕ್ಸಸ್ ಸಿಗ್ಲಿ ಆರ್ ಆರ್ ಅರವಿಂದ್ ಸ್ವಾಮಿ ಆಲ್ ದ ವೆರಿ ಬೆಸ್ಟ್ ಐ ವಿಶ್ ಯು ಗಸ್ಟ್ స్ట్ బెస్ట్ ఆల్వేస్ గుడ్ లక్ యూ సో మచ్ నిమిష సార్ దయవిట్టు నిర్మాపకరు బు ఇం బా